ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸಿಂಹ ರಾಶಿಯವರಿಗೆ ಈ ಒಂದು ವಿಶೇಷವಾದ ಫೆಬ್ರವರಿ ಒಂದು, ಎರಡು, ಮೂರು, ನಾಲ್ಕು, ಐದು ದಿನಗಳ ನಂತರ ಈ ಹುಣ್ಣಿಮೆ ಇರೋದ್ರಿಂದ ಹುಣ್ಣಿಮೆ ಮುಗಿದ ನಂತರ ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ, ವೃತ್ತಿ ಹಾಗೂ ವ್ಯಾಪಾರ, ಪ್ರೀತಿ, ಹಣಕಾಸಿನ ವ್ಯವಹಾರದಲ್ಲಿ ಯಾವ ಬದಲಾವಣೆ ದೊಡ್ಡದಾಗಿ ನಿಮಗೆ ಶಕ್ತಿ ರೂಪದಲ್ಲಿ ಸಿಗುತ್ತದೆ. ಅಷ್ಟೇ ಅಲ್ಲದೆ ಯಾವ ಒಬ್ಬ ವ್ಯಕ್ತಿಯ ಭೇಟಿಯಿಂದಾಗಿ ನಿಮ್ಮ ಜೀವನದಲ್ಲಿ ನಿರಂತರವಾದ ಏಳಿಗೆ, ಯಶಸ್ಸು ಕಂಡುಬರುತ್ತೆ. ಅಷ್ಟೇ ಅಲ್ಲದೆ ಜೀವನದ ದಿಕ್ಕು ಯಾವ ರೀತಿ ಬದಲಾಗುತ್ತೆ ಹಾಗೂ ಈ ಹುಣ್ಣಿಮೆಯ ನಂತರ ಯಾವ ಮೂರು ಸ್ಥಳಗಳಿಗೆ ಹೋಗಬಾರದು ಎಂಬ ಸಂಪೂರ್ಣವಾದ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬೋದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ ಪ್ರೆಸ್ ಮಾಡಿ. ಹೌದು, ಸಿಂಹ ರಾಶಿಯವರ ಜೀವನದಲ್ಲಿ ಹುಣ್ಣಿಮೆಯ ನಂತರ ಬಹಳಷ್ಟು ಬದಲಾವಣೆ, ಚಲನೆ, ನಿರ್ಧಾರ ಮತ್ತು ಹೊಸ ಅವಕಾಶಗಳ ಕಾಲ ಶುರುವಾಗುತ್ತಿದೆ. ಮನಸ್ಸಿನಲ್ಲಿ ಇದ್ದ ಗೊಂದಲಗಳು ನಿಧಾನವಾಗಿ ಸ್ಪಷ್ಟವಾಗುತ್ತದೆ. ಇಷ್ಟು ಸಾಕು, ಈಗ ಬದಲಾವಣೆ ಬೇಕು ಅನ್ನುವಂತಹ ಭಾವನೆ ಬಲವಾಗುತ್ತೆ. ಹಿಂದೆ ನಿಂತ ಕೆಲಸಗಳು ಮುಂದೆ ಸಾಗಲು ಶುರುವಾಗುತ್ತದೆ. ಆತ್ಮವಿಶ್ವಾಸ ಹೆಚ್ಚಾಗಿ ನಿಮ್ಮ ಮಾತಿಗೆ ಮೌಲ್ಯ ಹೆಚ್ಚಾಗುತ್ತದೆ. ಇದು ನಿಮ್ಮ ಕರ್ಮಫಲ ಚಲಿಸುವಂತಹ ಸಮಯವಾಗಿದೆ. ಈ ಹುಣ್ಣಿಮೆ ಖಂಡಿತವಾಗಿ ನಿಮ್ಮ ಜೀವನದ, ನಿಮ್ಮ ಬಾಳನ್ನ ಬೆಳಕು ಮಾಡೋಕೆ ಬಂದಿರತಕ್ಕಂಥ ಮಹತ್ತರವಾದ ಅವಕಾಶವಾಗಿರುತ್ತೆ. ಈ ಅವಕಾಶವನ್ನ ಸಂಪೂರ್ಣವಾಗಿ ಸದುಪಯೋಗ ಪಡಿಸಿಕೊಳ್ಳುವಂತಹ ಜವಾಬ್ದಾರಿ ನಿಮ್ಮ ಮೇಲಿರುತ್ತೆ. ಖಂಡಿತವಾಗಿ ಫೆಬ್ರವರಿ ಒಂದರಿಂದ ಐದನೇ ತಾರೀಕಿನವರೆಗೂ ಕೂಡ ನಿಮ್ಮ ಬಾಳಿನಲ್ಲಿ ವಿಶೇಷವಾದ ವ್ಯಕ್ತಿಯ ಆಗಮನ ಎಲ್ಲ ರೀತಿಯ ಕಷ್ಟಗಳನ್ನ ದೂರ ಮಾಡುತ್ತೆ. ಹುಣ್ಣಿಮೆಯ ನಂತರ ಸಿಂಹ ರಾಶಿಯವರಿಗೆ ಒಬ್ಬ ವಿಶೇಷವಾದ ವ್ಯಕ್ತಿ ಜೀವನಕ್ಕೆ ಏಕೆ ಬರುತ್ತಾರೆ, ಆ ವ್ಯಕ್ತಿಯ ಸ್ವಭಾವ ಹೇಗಿರುತ್ತದೆ, ಒಟ್ಟಾರೆಯಾಗಿ ಅವರು ಮನುಷ್ಯರ ರೂಪದಲ್ಲೇ ಬರಬೇಕು ಅಂತ ಹೇಳಿ ಏನಿಲ್ಲ. ಒಟ್ಟಾರೆಯಾಗಿ ಅವರು ಮನುಷ್ಯನ ರೂಪದಲ್ಲೇ ಬರಬೇಕು ಅಂತ ಏನಿಲ್ಲ. ನೀವು ನಂಬುವಂತಹ ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣವಾದ ಅನುಗ್ರಹ ನಿಮ್ಮ ಜೀವನಕ್ಕೆ ಕಾಲಿಡುತ್ತಿದೆ. ಶಾಂತ ಆದರೆ ಬುದ್ಧಿವಂತ, ನಿಮ್ಮ ಮಾತನ್ನ ಗಮನದಿಂದ ಕೇಳುವಂಥವರು, ನಿಮ್ಮೊಳಗೆ ಸಾಮರ್ಥ್ಯವನ್ನ ಗುರುತಿಸುವಂಥವರು, ಸ್ವಲ್ಪ ರಹಸ್ಯಮಯವಾಗಿರುವಂತಹ ಸ್ವಭಾವ, ಕೆಲಸದ ಸಂಬಂಧದಿಂದ ಪರಿಚಯವಾಗಬಹುದು, ಹಳೆಯ ಪರಿಚಯ ಆದರೆ ಈಗ ಹತ್ತಿರವಾಗಬಹುದು ಅಥವಾ ಸಂಪೂರ್ಣ ಹೊಸ ವ್ಯಕ್ತಿ ಆಗಿರಬಹುದು. ಈ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ನಿಮಗೆ ಸುಖ, ಶಾಂತಿ, ನೆಮ್ಮದಿಯನ್ನ ತರಲು ಬರ್ತಿದ್ದಾರೆ. ಒಟ್ಟಾರೆಯಾಗಿ ಮಾನಸಿಕ ಬಲ ಹೆಚ್ಚಾಗುತ್ತದೆ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಸರಿಯಾದ ದಿಕ್ಕಿನಲ್ಲಿ ಹೋಗುತ್ತದೆ. ಪ್ರೀತಿ ಅಥವಾ ಸ್ನೇಹದಲ್ಲಿ ನಿಜವಾದ ಬೆಂಬಲ ಸಿಗ್ತಾ ಹೋಗುತ್ತೆ. ಹಣಕಾಸು ಅಥವಾ ಕೆಲಸದಲ್ಲಿ ಹೊಸ ಐಡಿಯಾ, ಹೊಸ ದಾರಿ ಕಾಣಿಸಿಕೊಳ್ಳಬಹುದು. ನೀವು ಒಬ್ಬರಲ್ಲ ಅನ್ನುವಂತಹ ಬಲವಾದ ಭಾವನೆ ನಿಮಗೆ ಸಿಗ್ತಾ ಹೋಗುತ್ತೆ. ಒಟ್ಟಾರೆ ಈ ಒಂದು ಹುಣ್ಣಿಮೆ ನಿಮ್ಮ ಜೀವನದಲ್ಲಿ, ನಿಮ್ಮ ಬಾಳಿನಲ್ಲಿ ಇರ್ತಕ್ಕಂತಹ ಗೊಂದಲಗಳನ್ನ ದೂರ ಮಾಡುತ್ತೆ, ಕಷ್ಟಗಳನ್ನ ದೂರ ಮಾಡುತ್ತೆ. ಕೋರ್ಟ್ ಕೇಸ್ ಜಗಳಗಳಲ್ಲಿ ನಿಮಗೆ ಇರ್ತಕ್ಕಂತಹ ಪ್ರತಿಯೊಂದು ವಾದ ವಿವಾದವನ್ನ ತಪ್ಪಿಸುತ್ತೆ, ನಿಮ್ಮ ಪರವಾಗಿ ಜಯ ಸಿಗುವಂತೆ ಮಾಡುತ್ತೆ. ಹಣಕಾಸಿನ ಪರಿಸ್ಥಿತಿ ಆಗಿರ್ಬಹುದು, ಪ್ರೀತಿಯ ಒಂದು ವಿಶೇಷವಾದ ಬದಲಾವಣೆ ಆಗಿರಬಹುದು, ಎಲ್ಲವನ್ನ ಬರಮಾಡಿಕೊಂಡು ನೆಮ್ಮದಿಯನ್ನ ಕಂಡುಕೊಳ್ತೀರಾ. ಹೌದು, ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಹುಣ್ಣಿಮೆ ಮುಗಿದ ನಂತರ ಅತಿ ಹೆಚ್ಚು ಬದಲಾವಣೆ ಆಗೋದು ಪ್ರೀತಿ ಮತ್ತು ಸಂಬಂಧಗಳಲ್ಲೇ. ಒಂಟಿತನ ಅನ್ನೋ ಭಾವನೆ ಕಡಿಮೆ ಆಗುತ್ತೆ. ನಿಮ್ಮನ್ನ ಅರ್ಥ ಮಾಡಿಕೊಳ್ಳದೆ ಇರುವಂತಹ ವ್ಯಕ್ತಿಗಳು ಜೀವನದಿಂದ ತೆಗೆಯಲ್ಪಡುತ್ತಾರೆ. ಹೊಸ ವ್ಯಕ್ತಿಗಳ ಭೇಟಿ ನಿಮ್ಮ ಜೀವನಕ್ಕೆ ಹೊಸತನ ಮತ್ತು ಸ್ಪಷ್ಟತೆಯನ್ನು ತರುತ್ತದೆ. ಹೊಸ ಪ್ರೀತಿ ಶುರುವಾಗುವ ಅಥವಾ ಸ್ನೇಹ ಪ್ರೀತಿಯಾಗಿ ಬದಲಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಕೆಲಸದಲ್ಲಿ ನಿಧಾನವಾಗಿ ಬದಲಾವಣೆ ಆದರೆ ಸ್ಥಿರವಾಗಿ ಬರುತ್ತದೆ. ಹೊಸ ಹೊಣೆಗಾರಿಕೆ ಅಥವಾ ಹೊಸ ಅವಕಾಶ. ನಿಮ್ಮ ಕೆಲಸವನ್ನ ಗಮನಿಸದೇ ಇರುವಂತಹ ಹಿರಿಯ ಅಧಿಕಾರಿಗಳು ಈಗ ನಿಮ್ಮ ಕೆಲಸವನ್ನ ಗೌರವಿಸಿ ನಿಮ್ಮ ಮೌಲ್ಯವನ್ನು ಹೆಚ್ಚಿಗೆ ಮಾಡ್ತಾರೆ. ಉದ್ಯೋಗದಲ್ಲಿ ಅತ್ಯುತ್ತಮ ಬದಲಾವಣೆ. ನಿಮ್ಮ ಯೋಚನಾ ಶಕ್ತಿ ವಿಶೇಷವಾಗಿರುತ್ತದೆ. ಅನಗತ್ಯವಾದ ಖರ್ಚುಗಳು ಕಡಿಮೆಯಾಗುತ್ತೆ. ಹಣ ಉಳಿಸುವಂತಹ ಮನಸ್ಥಿತಿ ಬರುತ್ತದೆ. ಈ ಹುಣ್ಣಿಮೆ ಬಹಳಷ್ಟು ಶಕ್ತಿಶಾಲಿಯಾಗಿದ್ದು ಚಿಕ್ಕ ಆದರೆ ನಿರಂತರವಾದ ಆದಾಯದ ದಾರಿಯನ್ನು ತೆಗೆಯುತ್ತದೆ. ಹಳೆಯ ಸಾಲ ಅಥವಾ ಅಡಚಣೆ ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ತಕ್ಷಣ ಶ್ರೀಮಂತಿಕೆ ಅಲ್ಲ, ಆದರೆ ಆರ್ಥಿಕ ಭದ್ರತೆ ಶುರುವಾಗುತ್ತೆ. ಖಂಡಿತವಾಗಿ ನೀವು ನಂಬೋದಾದ್ರೆ ನಿಮ್ಮ ಬಾಳು ಬೆಳಕಾಗುವಂತಹ ಸಮಯವಾಗಿದೆ. ಪ್ರೀತಿಯಲ್ಲಿ ಶಾಂತಿ, ಕೆಲಸದಲ್ಲಿ ಏಕಾಗ್ರತೆ, ಹಣದಲ್ಲಿ ಸ್ಥಿರತೆ. ಇದು ಸಿಂಹ ರಾಶಿಯವರಿಗಾಗಿ ಹುಣ್ಣಿಮೆಯ ನಂತರ ಕಾಲಚಕ್ರ ತಿರುಗುವಂತಹ ಸಮಯ. ಈ ಸಮಯದಲ್ಲಿ ನಿಮಗೆ ಸಂಪೂರ್ಣವಾಗಿ ಗುರುರಾಯರ ಆಶೀರ್ವಾದ ಕಷ್ಟಗಳನ್ನ ದೂರ ಮಾಡುತ್ತೆ. ಸಮಯಕ್ಕೆ ಸರಿಯಾಗಿ ಸ್ಪಷ್ಟವಾಗಿರುವಂತಹ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಅವಕಾಶಗಳನ್ನ ನಿಮಗೆ ಕೊಡ್ತಾ ಹೋಗುತ್ತೆ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಸಣ್ಣ ಪುಟ್ಟ ಸಲಹೆಗಳನ್ನ ಕೂಡ ನೀವು ದೂರ ಮಾಡದೆ ಅದನ್ನ ಮನಸ್ಸಿಗಿಟ್ಟು ಎಲ್ಲ ಕೆಲಸವನ್ನ ನಿರ್ವಹಿಸೋದನ್ನ ಕಲ್ತ್ಕೊಳ್ಬೇಕು. ಇದರಿಂದ ಕೂಡ ನಿಮ್ಮ ಬಾಳು ಬಂಗಾರದಂತೆ ಬದಲಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಈ ಒಂದು ಕ್ಷಣಕ್ಕಾಗಿ ನೀವು ಹಲವಾರು ವರ್ಷ ಕಾದಿದ್ದೀರಾ. ಈ ಸುದ್ದಿ ನಿಮ್ಮ ಜೀವನದಲ್ಲಿ ಹೊಸ ಮಾರ್ಗವನ್ನ ತೆರೆಯುತ್ತದೆ. ಆ ಮಾರ್ಗ ಸುಲಭವಲ್ಲ, ಆದರೆ ಅದು ನಿಜ. ನೀವು ಈ ಮಾರ್ಗದಲ್ಲಿ ನಡೆದಾಗ ನಿಮ್ಮ ನಿಜವಾದ ಮೌಲ್ಯ ನಿಮಗೆ ತಿಳಿಯುತ್ತದೆ. ಸಿಂಹರಾಶಿಯವರ ಜೀವನದಲ್ಲಿ ಈ ಸುದ್ದಿಯ ನಂತರ ಹಿಂತಿರುಗಿ ನೋಡುವ ಅಗತ್ಯವಿಲ್ಲ, ಏಕೆಂದರೆ ಮುಂದಿನ ಹಾದಿಯು ಬೆಳಕಿನಿಂದ ತುಂಬಿದೆ. ಹಣ, ಉದ್ಯೋಗ, ಸ್ಥಿರತೆ, ವಿಳಂಬವಾದ ಫಲಿತಾಂಶಗಳು. ಸಿಂಹರಾಶಿಯವರು ಆಗಾಗ್ಗೆ ಹಣದ ಬಗ್ಗೆ ಅದೇ ಪ್ರಶ್ನೆಯನ್ನ ಕೇಳುತ್ತಾರೆ. ನಾನು ತುಂಬಾ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದೇನೆ, ಆದರೆ ಹಣ ಏಕೆ ಸ್ಥಿರವಾಗುತ್ತಿಲ್ಲ, ಸ್ಥಿರತೆ ಏಕೆ ಇಲ್ಲ, ನನ್ನ ಹಣ ಬರಹ ಇಷ್ಟೇನಾ, ಕೈಯಲ್ಲಿ ಹಣ ಇದ್ದರೂ ಕೂಡ ನನ್ನ ಮನಸ್ಸಿನಲ್ಲಿರ್ತಕ್ಕಂತಹ ಭಯ ಕಡಿಮೆ ಆಗುತ್ತಿಲ್ಲ. ಇದು ನಿಮ್ಮ ತಪ್ಪಲ್ಲ ಖಂಡಿತವಾಗಿ. ಈಗ ಎಲ್ಲ ಗ್ರಹಗತಿಗಳು ನಿಮ್ಮ ಪರವಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಈ ಸಮಯ ನನ್ನ ಹಣೆ ಬರಹ ಸರಿಯಿಲ್ಲ ಎಂದು ಕೊರಗುತ್ತಾ ಸುಮ್ಮನೆ ಕೂರುವುದು ತರವಲ್ಲ. ಧೈರ್ಯದಿಂದ ಮುನ್ನುಗ್ಗಿ ಹೋಗುವುದನ್ನು ಕಲಿತುಕೊಳ್ಳಿ. ಧೈರ್ಯವಂತರಿಗೆ ಭಗವಂತನು ಕೂಡ ಸಹಾಯ ಮಾಡುತ್ತಾನೆ. ಹೊಸ ವ್ಯವಹಾರವನ್ನ ಪ್ರಾರಂಭಿಸಲು ಇದು ಶುಭ ದಿನವಾಗಿರುತ್ತೆ. ಉದ್ಯೋಗಸ್ಥರು ಕೆಲಸದಲ್ಲಿ ಸವಾಲುಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಆದರೆ ಆ ಸವಾಲುಗಳು ಖಂಡಿತವಾಗಿ ನಿಮ್ಮ ಪರವಾಗಿ ಕೆಲಸ ಮಾಡುತ್ತೆ. ಪಾಲುದಾರಿಕೆಯೊಂದಿಗೆ ಭಿನ್ನಾಭಿಪ್ರಾಯಗಳು ಎದುರಾಗಬಹುದು. ಅನಗತ್ಯ ಚರ್ಚೆಗಳನ್ನ ತಪ್ಪಿಸಬೇಕು. ನಿಮ್ಮ ಭಾವನೆಗಳನ್ನ ಸಂಗಾತಿಯೊಂದಿಗೆ ಹಂಚಿಕೊಳ್ಳಲು ಹಿಂಜರಿಬಾರ್ದು. ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಅನ್ನೋದು ಖಂಡಿತವಾಗಿ ಸುಲಭವಾಗಿ ಸಿಗುವಂತಹ ಸಮಯ ಆಗಿರೋದ್ರಿಂದ ಈ ಹುಣ್ಣಿಮೆ ಶಕ್ತಿಶಾಲಿಯಾಗಿರುತ್ತೆ ಮತ್ತು ನಿಮ್ಮ ಮನಸ್ಸಿನ ಆಸೆಗಳನ್ನ ಸಂಪೂರ್ಣವಾಗಿ ನನಸು ಮಾಡಿಕೊಳ್ಳಕ್ಕೆ ದೈವಿಕವಾದ ಅನುಗ್ರಹ ಪ್ರಾಪ್ತಿಯಾಗುತ್ತೆ.
ಇಲ್ಲಿಯವರೆಗೆ ನಿಮ್ಮ ಜೀವನದಲ್ಲಿ ಹಣ ಬಂದಂತೆ ಬರುತ್ತಿತ್ತು, ಹಾಗೆ ಹೋಗುತ್ತಿತ್ತು ಎಂದು ಭಾವಿಸಲಾಗಿತ್ತು. ಒಮ್ಮೆ ಅವಕಾಶ ಬಂದರೆ ಇನ್ನೊಂದು ಅಡಚಣೆ ಬಂದಿತ್ತು. ಕೆಲಸ ಚೆನ್ನಾಗಿದ್ದರೆ ಮನಸ್ಸು ಮತ್ತೆ ಸ್ಥಿರವಾಗುತ್ತಿರಲಿಲ್ಲ. ಆದಾಯ ಹೆಚ್ಚಾದ ತಕ್ಷಣ ವೆಚ್ಚಗಳು ತಕ್ಷಣವೇ ಹೆಚ್ಚಾಗುತ್ತಿತ್ತು. ಆದರೆ ಈ ಸಮಯ ಫೆಬ್ರವರಿ ಒಂದರಿಂದ ಐದನೇ ತಾರೀಕಿನವರೆಗೂ ಕೂಡ ಈ ಪರಿಸ್ಥಿತಿ ನಿಧಾನವಾಗಿ ಬದಲಾಗುತ್ತದೆ. ಒಂದೇ ಒಂದು ಬಾರಿಗೆ ಅಲ್ಲ, ಆದರೆ ಆಳವಾಗಿ ಬದಲಾಗುತ್ತದೆ. ನೀವು ಪಡೆಯುವಂತಹ ಹಣ ನಿಮ್ಮ ಕೈಯಲ್ಲಿ ನಿಲ್ಲಲು ಪ್ರಾರಂಭಿಸುತ್ತದೆ. ನಿಮ್ಮ ಜೀವನದಲ್ಲಿ ಹೊಸ ಜವಾಬ್ದಾರಿಗಳು ಸಿಗುತ್ತದೆ. ಮೊದಲಿಗೆ ಹೊರೆ ಅಂತ ಕಾಣಿಸ್ತಿದ್ದಂತಹ ಕೆಲಸಗಳು ಈಗ ಹವ್ಯಾಸವಾಗಿ ಹೋಗುತ್ತದೆ. ಒಟ್ಟಾರೆಯಾಗಿ ಈಗ ದೇವರು ನಿಮ್ಮ ಪರವಾಗಿ ಫಲ ನೀಡುತ್ತಿದ್ದಾರೆ. ಆ ಸಮಯವನ್ನ, ಈ ಒಂದು ಸಮಯದ ನಿರ್ಧಾರವನ್ನ ಸರಿಯಾದ ರೀತಿಯಲ್ಲಿ ತೆಗೆದುಕೊಳ್ಳೋದು ನಿಮ್ಮ ಕೈಯಲ್ಲಿರುತ್ತದೆ. ಖಂಡಿತವಾಗಿ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಸ್ಪಷ್ಟತೆ ಎನ್ನುವುದು ಹೆಚ್ಚಾಗಿ ಬರುತ್ತದೆ. ಬೇರೆಯವರ ಅಭಿಪ್ರಾಯಗಳನ್ನು ಕೇಳದಿರಿ. ಕೊನೆಯಲ್ಲಿ ಸಹ ನಿಮ್ಮ ಆಂತರಿಕ ಧ್ವನಿಯನ್ನು ಮಾತ್ರ ಅವಲಂಬಿಸುವುದರಿಂದ ಖಂಡಿತವಾಗಿ ಪರಿಸ್ಥಿತಿಯನ್ನು ಕಣ್ಣಾರೆ ಕಂಡುಕೊಳ್ಳಬಹುದು. ಸಣ್ಣ ಬದಲಾವಣೆಯಲ್ಲ, ಇದು ನಿಮ್ಮ ವ್ಯಕ್ತಿತ್ವದಲ್ಲಿ ಆಳವಾದ ವಿಕಾಸದಿಂದ ಬದಲಾಗುವಂತಹ ತೆಗೆದುಕೊಳ್ಳುವಂತಹ ನಿರ್ಧಾರಗಳ ಸ್ಪಷ್ಟತೆಯಾಗಿರುತ್ತದೆ. ಒಟ್ಟಾರೆ ಸಂಬಂಧಗಳಲ್ಲಿರ್ತಕ್ಕಂತಹ ತಪ್ಪು ತಿಳುವಳಿಕೆ, ತೊಂದರೆಗಳು ದೂರವಾಗುತ್ತೆ. ಈ ಸಮಯ ನೀವು ಕಠಿಣವೆಂದು ತೋರಿಸುತ್ತಿದ್ದಂತಹ ಪ್ರತಿಯೊಂದು ಅನಗತ್ಯ ಕೆಲಸಗಳು ಕೂಡ ನಿಮ್ಮ ಜೀವನದಿಂದ ದೂರವಾಗ್ತಾ ಹೋಗುತ್ತೆ. ಒಟ್ಟಾರೆ ಸಿಂಹ ರಾಶಿಯವರು ಎಲ್ಲರನ್ನ ಕೂಡ ವಿಶೇಷವಾಗಿ ಸಂತೋಷವಾಗಿಡಬೇಕು ಅನ್ನುವಂತಹ ಮನಸ್ಥಿತಿಯನ್ನು ಹೊಂದಿರತಕ್ಕಂತಹ ಜನರಾಗಿರ್ತಾರೆ. ಈ ಸಮಯ ನಿಮಗಾಗಿ ನೀವು ಬದುಕೋದನ್ನ ಕಲಿತುಕೊಳ್ತೀರಾ. ಇನ್ನು ಸಿಂಹ ರಾಶಿಯವರ ಒಳಗೆ ನಡೆಯುತ್ತಿರುವಂತಹ ಮೌನ ಯುದ್ಧ, ಜವಾಬ್ದಾರಿಗಳು, ಭರವಸೆಗಳು, ಭಯಗಳು ಇವೆಲ್ಲವೂ ನಿಮ್ಮ ಮನಸ್ಸನ್ನು ದಣಿದಂತೆ ಮಾಡಿದೆ. ಈ ಯುದ್ಧವು ನಿಧಾನವಾಗಿ ಕೊನೆಗೊಳ್ಳುತ್ತಿದೆ. ನಿಮ್ಮ ಮನಸ್ಸು ಕೆಲವು ವಿಷಯಗಳನ್ನು ಬಿಟ್ಟು ಬಿಡಲು ಕಲಿಯುತ್ತಿದೆ. ಈ ಸಮಯ ಮಧ್ಯದಲ್ಲಿ ನೀವು ಗಮನಿಸಬಹುದು, ನಿಮ್ಮ ನಿದ್ರೆ ಸ್ವಲ್ಪ ಆಳವಾಗಿರುತ್ತದೆ. ನೀವು ಬೆಳಗ್ಗೆ ಎದ್ದಾಗ ನೀವು ಹಗುರವಾಗಿರುತ್ತೀರಾ. ಇದು ದೇ ರಾತ್ರೋರಾತ್ರಿ ಆಗೋದಲ್ಲ, ಆದರೆ ಖಂಡಿತವಾಗಿ ಪ್ರಾರಂಭವಾಗುತ್ತಿದೆ. ನೀವು ನಿಮಗಾಗಿ ನೀಡುವಂತಹ ಅನುಮತಿ ಬಹಳ ಮುಖ್ಯವಾಗಿರುತ್ತೆ. ವಿಶ್ರಾಂತಿಯನ್ನು ಪಡೆಯಲು, ಮೌನವಾಗಿರಲು, ಕೆಲವೊಂದು ಬಾರಿ ಸಮಯ ಏನು ಮಾಡದಿರಲು ನೀವು ನಿಮಗೆ ಅನುಮತಿಯನ್ನು ನೀಡಬೇಕಾಗುತ್ತೆ. ಒಟ್ಟಾರೆಯಾಗಿ ಈಗ ನಿಮ್ಮ ದೇಹವು ಸಹ ನಿಮ್ಮೊಂದಿಗೆ ಸಹಕರಿಸ್ತಾ ಇದೆ. ಈ ಹಂತದಲ್ಲಿ ನಿಮ್ಮ ಮನಸ್ಸು ಸ್ಥಿರವಾಗಿರುತ್ತದೆ. ಆಧ್ಯಾತ್ಮಿಕದ ಕಡೆಗೆ ಹೆಚ್ಚು ಒಂದು ಒಲವನ್ನು ಹೊಂದಿರುತ್ತೆ. ಇದು ನೈಸರ್ಗಿಕವಾದ ಪ್ರತಿಕ್ರಿಯೆ, ಅದನ್ನು ನಿಲ್ಲಿಸುವ ಅಗತ್ಯವಿಲ್ಲ. ಭಯಗಳು, ತೊಂದರೆಗಳು ನಿಭಾಯಿಸುವಂತಹ ಶಕ್ತಿಯನ್ನು ಈಗ ಪಡೆದುಕೊಳ್ತೀರಾ. ಅದು ಹೊರಗಿನಿಂದ ಬರೋದಿಲ್ಲ, ಒಳಗಿನಿಂದ ಬರುತ್ತದೆ. ಆರ್ಥಿಕ ಸ್ಥಿತಿಯ ಬಗ್ಗೆ, ನಿಮ್ಮ ಸ್ಥಾನವನ್ನು ಕಳೆದುಕೊಳ್ಳೋದ್ರ ಬಗ್ಗೆ ನೀವು ಈ ಭಯವನ್ನು ಹೊರಗೆ ತೋರಿಸೋದಿಲ್ಲ, ಏಕೆಂದರೆ ನೀವು ಬಲಶಾಲಿಯಾಗಿ ಕಾಣಲು ಬಯಸ್ತಾ ಇದ್ದೀರಾ. ಆದರೆ ಅವು ನಿಧಾನವಾಗಿ ಒಳಗೆ ಸಂಗ್ರಹಿಸಲ್ಪಡುತ್ತಿದೆ. ಈಗ ನಿಮ್ಮ ಜೀವನದಲ್ಲಿ ಭಯಗಳನ್ನು ದೂರ ಮಾಡಿ ಶಕ್ತಿಯನ್ನು ಹೆಚ್ಚಾಗಿಸಿಕೊಳ್ಳುವಂತಹ ಸಮಯ. ಈ ಭಯವು ನಿಮ್ಮ ದೌರ್ಬಲ್ಯವಲ್ಲ, ನೀವು ಅರಿತುಕೊಳ್ಳಬೇಕು. ಕೇವಲ ಎಚ್ಚರಿಕೆಯಿಂದ ಈ ಭಯದ ವಿಷಯವನ್ನು ನೇರವಾಗಿ ಎದುರಿಸುವಂತಹ ನಂತರ ಅಷ್ಟೊಂದು ಶಕ್ತಿ ಮತ್ತು ಸಾಮರ್ಥ್ಯವನ್ನು ದೇವರ ಅನುಗ್ರಹದಿಂದ ಪಡ್ಕೊಳ್ತಾ ಇದ್ದೀರಾ. ಈ ಸಮಯ ಸಿಂಹರಾಶಿಯವರ ಜೀವನದಲ್ಲಿ ನಡೆಯುತ್ತಾ ಇರುವಂತಹ ಪ್ರತಿಯೊಂದು ಕೆಲಸ ಕಾರ್ಯ ಮನಸ್ಸಿನಲ್ಲಿ ಇರ್ತಕ್ಕಂತಹ ಭರವಸೆಯನ್ನು ಮೂಡಿಸುವಂತಹ ಅಗತ್ಯದ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಹುಣ್ಣಿಮೆಯ ನಂತರ ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಬದಲಾವಣೆ ಬಂದೇ ಬರುತ್ತೆ.
ಅದು ಚಿಕ್ಕ ರೀತಿ ಬರೋದಿಲ್ಲ, ದೊಡ್ಡ ರೀತಿ ಬರುತ್ತದೆ. ಆ ಒಬ್ಬ ವ್ಯಕ್ತಿಯು ನಿಮಗೆ ಸ್ನೇಹಿತನಾಗಿರ್ಬಹುದು, ಕುಟುಂಬದ ಸದಸ್ಯನಾಗಿರಬಹುದು ಅಥವಾ ಸಂಪೂರ್ಣವಾಗಿ ಹೊಸ ವ್ಯಕ್ತಿ ಆಗಿರಬಹುದು. ಆದರೆ ಖಂಡಿತವಾಗಿ ಈ ವ್ಯಕ್ತಿಯು ನಿಮ್ಮ ಜೀವನದಲ್ಲಿ ಬಂದಿರೋದು ಕಾಕತಾಳೀಯವಲ್ಲ. ಇದು ನಿಮಗೆ ಶಕ್ತಿ ನೀಡಲು ಬಂದಿರುವಂತಹ ವಿಶೇಷವಾದ ಸಂಬಂಧ. ಈ ಬೆಂಬಲವು ನಿಮ್ಮಲ್ಲಿ ಗಮನಾರ್ಹವಾದ ಬದಲಾವಣೆಯನ್ನು ತರುತ್ತದೆ. ನೀವು ಪ್ರತಿಯೊಂದು ಹೊರೆಯನ್ನು ಒಂಟಿಯಾಗಿ ಹೊರಬೇಕಾಗಿಲ್ಲ ಎಂದು ನೀವು ತಿಳಿದುಕೊಳ್ತೀರಾ. ಇದು ನಿಮ್ಮ ಮನಸ್ಸಿಗೆ ದೊಡ್ಡ ಪರಿಣಾಮವಾಗಿ ಬೀರುತ್ತದೆ. ಈ ಹಂತದಲ್ಲಿ ನೀವು ನೆನಪಿಟ್ಟುಕೊಳ್ಳಬೇಕಾದ ಏಕೈಕ ವಿಷಯವೆಂದರೆ ಈ ಬೆಂಬಲವನ್ನು ತಿರಸ್ಕರಿಸಬಾರದು. ಕೆಲವೊಮ್ಮೆ ಬೆಂಬಲವನ್ನು ಪಡೆಯೋದು ಸಹ ಶಕ್ತಿಯಾಗಿರುತ್ತದೆ. ಸಿಂಹರಾಶಿಯವರ ಜೀವನದಲ್ಲಿ ಹೊಸ ಹೊಸ ಮಾರ್ಗಗಳು ಗೋಚರಿಸುತ್ತದೆ. ಉತ್ತಮವಾದ ಬದಲಾವಣೆಗೆ ಈ ಸಮಯ ಸಂಪೂರ್ಣವಾಗಿ ನಿಮಗೆ ಶಕ್ತಿಯನ್ನು ತುಂಬಲು ಬರುತ್ತಿದೆ. ಈ ಒಂದು ಹುಣ್ಣಿಮೆಯ ನಂತರ ಸಿಂಹರಾಶಿಯವರು ಖಂಡಿತವಾಗಿ ಹೋಗಬಾರದ ಮೂರು ಜಾಗಗಳು ಅಂದರೆ, ಈ ಸಮಯ ಕೆಲವೊಂದಿಷ್ಟು ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗಿರಬಹುದು, ನಿಮ್ಮ ಶಕ್ತಿಯನ್ನು ಕುಗ್ಗಿಸಬಹುದು. ಆದ್ದರಿಂದ ವಿವಾದಗಳು, ಜಗಳ ನಡೆಯುವಂತಹ ಸ್ಥಳಗಳಿಗೆ ಹೋಗಬೇಡಿ. ಕೋರ್ಟ್ ಜಗಳದ ಮನೆಗಳು, ವಾದ ವಿವಾದ ಹೆಚ್ಚಿರುವಂತಹ ಪರಿಸರ, ಇಲ್ಲಿ ಹೋದರೆ ನಿಮ್ಮ ಮಾನಸಿಕ ಶಾಂತಿ ಕಳೆದು ಹೋಗುತ್ತದೆ. ಅತಿಯಾಗಿ ನೆಗೆಟಿವ್ ಜನರು ಇರುವ ಜಾಗಕ್ಕೆ ಹೋಗಬೇಡಿ. ಸದಾ ನಿಮ್ಮನ್ನ ಕಾಲು ಕೆಳಗೆ ಎಳೆಯುವಂತಹ ಜನರನ್ನ ಮಾತನಾಡಿಸಬೇಡಿ. ನಿನ್ನಿಂದ ಏನೂ ಆಗೋಲ್ಲ ಅನ್ನುವಂತಹ ಮಾತನಾಡುವಂತಹ ಜನರ ಮಧ್ಯ ನೀವು ದೂರ ಇರೋದು ಉತ್ತಮ. ಈ ಶಕ್ತಿ ನಿಮ್ಮ ಪ್ರಗತಿಗೆ ಅಡ್ಡಿ ಮಾಡುತ್ತದೆ, ನಿಮ್ಮನ್ನು ಒಳಗೆ ಒಳಗೆ ಕುಗ್ಗಿಸುತ್ತದೆ. ಆದರೆ ನಿಮಗೆ ಗೌರವ ಕೊಡದೇ ಇರುವಂತಹ ಸ್ಥಳಕ್ಕೆ ಯಾವುದೇ ಕಾರಣಕ್ಕೂ ಕಾಲಿಡೋದು ಒಳ್ಳೆಯದಲ್ಲ. ಈ ಮಾತುಗಳನ್ನು ನೀವು ಸಂಪೂರ್ಣವಾಗಿ ನೆನಪಿಟ್ಕೊಳ್ಬೇಕು. ಇನ್ನು ಅಪರಿಚಿತ ಏಕಾಂಗಿ ಸ್ಥಳಗಳಲ್ಲಿ ರಾತ್ರಿಯ ಸಮಯದಲ್ಲಿ ಹೋಗೋದನ್ನು ತಪ್ಪಿಸಬೇಕು. ನಿರ್ಜನ ರಸ್ತೆ ಅಥವಾ ಅಜ್ಞಾತ ಪ್ರಯಾಣವನ್ನು ಮಾಡೋದನ್ನು ತಪ್ಪಿಸಬೇಕು. ಈ ಸಮಯದಲ್ಲಿ ಜಾಗೃತೆ ಖಂಡಿತವಾಗಿ ಅಗತ್ಯವಿರುತ್ತೆ. ಈ ಸಮಯ ನೀವು ಮಾಡುವಂತಹ ಪೂಜೆ ಪುನಸ್ಕಾರ ದಾನ ಧರ್ಮಗಳು ಖಂಡಿತವಾಗಿ ನಿಮ್ಮ ಕೈ ಹಿಡಿಯುತ್ತೆ. ಸಾಲಬಾಧೆಯಿಂದ ಪರಿಹಾರವನ್ನು ಕೊಡುತ್ತೆ, ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಸ್ಮಶಾನಗಳಿರುವಂತಹ ಜಾಗದಲ್ಲಿ ಅಥವಾ ನಿರ್ಜನ ಪ್ರದೇಶದಲ್ಲಿ ಅಥವಾ ನೀರು ಹರಿಯುವ ಸ್ಥಳ, ವಾದ ವಿವಾದ ಜಗಳಗಳು ನಡೆಯುವ ಸ್ಥಳ ಮತ್ತು ನಿಮಗೆ ಗೌರವ ಇರದೇ ಇರುವಂತಹ ಸ್ಥಳಗಳಿಗೆ ಹೋಗೋದನ್ನು ಖಂಡಿತವಾಗಿ ಕಡಾಖಂಡಿತವಾಗಿ ತಪ್ಪಿಸಬೇಕು. ಇದರಿಂದ ನಿಮ್ಮ ಮನಸ್ಸಿನಲ್ಲಿ ನೆಗೆಟಿವ್ ಆಲೋಚನೆಗಳು ತುಂಬಿಕೊಳ್ಳುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ಏನನ್ನು ಕೂಡ ಸಾಧಿಸಲು ಅನುಮಾನ, ಅವಮಾನ ಮತ್ತು ಭಯದ ಆತಂಕ ಮನೆ ಮಾಡುತ್ತೆ. ಇದನ್ನು ತೊಡೆದು ಹಾಕಲು ನೀವು ವರ್ಷಗಳೇ ಕಾಯಬೇಕಾಗುತ್ತೆ. ನಿಮ್ಮ ಮನಸ್ಸಿನೊಳಗೆ ನೆಗೆಟಿವ್ ಎನರ್ಜಿ ಬರಬಾರ್ದು ಅಂತ ಅನ್ನೋದಾದರೆ ಈ ಸಮಯ ಮಾಡಬೇಕಾಗಿರುವಂತಹ ಕೆಲಸ ಅಂದರೆ ನಿಮ್ಮ ಮನಸ್ಸು ಹೇಳುವಂತಹ ಮಾತುಗಳನ್ನು ಕೇಳಬೇಕು. ಪ್ರತಿದಿನ ಬೆಳಗ್ಗೆ ಸೂರ್ಯನಿಗೆ ನೀರನ್ನು ಅರ್ಪಿಸಬೇಕು. ಕೆಂಪು ಅಥವಾ ಚಿನ್ನದ ಬಣ್ಣದ ವಸ್ತುಗಳನ್ನು ಬಳಸಬೇಕು. ಯಾವುದೇ ರೀತಿಯ ಪೂಜೆ ಪುನಸ್ಕಾರ ಮಾಡಿದರೂ ಕೂಡ ಹತ್ತು ನಿಮಿಷ ಧ್ಯಾನವನ್ನು ಖಂಡಿತವಾಗಿ ಮಾಡಲೇಬೇಕು. ನಿಮ್ಮ ಮನಸ್ಸನ್ನು ನೀವು ಅರ್ಥ ಮಾಡಿಕೊಂಡ್ರೆ ಸಾಕು, ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ. ಮನಸ್ಥಿತಿ ಬದಲಾದರೆ ಖಂಡಿತವಾಗಿ ಪರಿಸ್ಥಿತಿ ಬದಲಾಗೇ ಆಗುತ್ತೆ. ಇದು ಸಂಪೂರ್ಣವಾದ ಸತ್ಯವಾದ ಮಾತಾಗಿರುತ್ತೆ. ಈ ಒಂದು ಹುಣ್ಣಿಮೆಯ ನಂತರ ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ನಡೆಯಬಹುದಾದಂತಹ ವಿಶೇಷವಾದ ಸುದ್ದಿಗಳು ಅಂದರೆ, ಒಂದು ಒಳ್ಳೆಯ ಸಿಹಿ ಸುದ್ದಿ ನಿಮ್ಮ ಕಿವಿಗೆ ಬೀಳೋದು, ಒಂದು ಉತ್ತಮವಾದ ಕರೆ ನಿಮಗೆ ಬರೋದು, ಒಂದು ಮಾತುಕತೆ, ನೀವು ಯಾವುದೋ ಒಂದು ಕೆಲಸ ಆಗೋದಿಲ್ಲ ಅಂತ ನಿಲ್ಲಿಸಿರುವಂತಹ ಕೆಲಸಗಳು ಕೂಡ ಮುಂದುವರಿಯುತ್ತೆ.
ಅಥವಾ ಇದನ್ನು ಪ್ರಯತ್ನಿಸೋಣ ಅನ್ನುವಂತಹ ಮನಸ್ಸು ನಿಮಗೆ ಬರುತ್ತೆ. ಇದು ದೇವರು ಕೊಡುವಂತಹ ಸೂಚನೆಯ ಸಂಕೇತವಾಗಿರುತ್ತೆ. ನಿಮ್ಮ ಮುಂದೆ ಒಂದು ಆಯ್ಕೆ ಬರುತ್ತದೆ, ಹಳೆಯದರಲ್ಲಿ ಉಳಿಯೋದು ಅಥವಾ ಹೊಸದನ್ನು ಸ್ವೀಕರಿಸೋದು. ಈ ನಿರ್ಧಾರ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತದೆ. ಮನಸ್ಸಿನಿಂದ ನಿರ್ಧಾರ ಮಾಡಿ ಮತ್ತು ಎಲ್ಲ ನಿರ್ಧಾರಗಳು ನಿಮ್ಮ ಜೀವನಕ್ಕೆ ಒಂದು ಉತ್ತಮವಾದ ಅಡಿಪಾಯವನ್ನು ಹಾಕುತ್ತೆ. ಅದರಲ್ಲಿ ಕೂಡ ನಿಮಗೆ ಯಾವುದೇ ಸಂದೇಹ ಬೇಡ. ಈ ಸಮಯ ಬರ್ತಕ್ಕಂತಹ ಪ್ರತಿಯೊಂದು ಮನಸ್ಸಿನ ಮಾತನ್ನು ನಿಧಾನವಾಗಿ ಆಲಿಸಿ ನಿಮಗೋಸ್ಕರ ನೀವು ಸಮಯವನ್ನು ಕೊಟ್ಕೊಳ್ಬೇಕು. ಖಂಡಿತವಾಗಿ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾವಣೆಯಿಂದ ಕೂಡಿರುತ್ತೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.